Renukaswamy ಕೊಲೆ ಕೇಸ್ನ ತನಿಖೆ ಅಂತೂ ತುಂಬಾ ತೀವ್ರಗತಿಯಲ್ಲಿ ಮಾಡ್ತಾ ಇದ್ದಾರೆ ಪೊಲೀಸರು. ಈಗ ಆಲ್ರೆಡಿ ಇವತ್ತಿಗೆ ಐವತ್ತು ದಿನ ಆಗ್ತಾ ಇದೆ. ಹದಿನೇಳು ಆರೋಪಿಗಳ ವಿಚಾರಣೆಯಾಗಿ ಅದಾದ್ಮೇಲೆ ಪೊಲೀಸರು ಕೂಡ ಸಾಕಷ್ಟು ವಿಚಾರಣೆಯನ್ನ ಮಾಡಿದ ಬಳಿಕ ಪರಪ್ಪನ ಅಗ್ರಹಾರ ಜೈಲ್ನಲ್ಲಿದ್ದಾರೆ. ಆ ಹದಿಮೂರು ಜನ ಆರೋಪಿಗಳು, ಇನ್ನ ನಾಲ್ಕು ಜನ ಆರೋಪಿಗಳು ತುಮಕೂರು ಜೈಲಿನಲ್ಲಿರುವಂತದ್ದು. ಯಾವ ರೀತಿಯಾಗಿ ತನಿಖೆಯನ್ನ ಮಾಡಲಾಗಿದೆ, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಮಾಹಿತಿಯನ್ನ ಸಂಗ್ರಹ ಮಾಡಿದ್ದಾರೆ ಅನ್ನುವಂಥದ್ದಂತೂ ಸಾಕಷ್ಟು ಕುತೂಹಲ ಕೆಡೆ ಮಾಡಿಕೊಟ್ಟಿದೆ. ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದಂತ ಸಂದರ್ಭದಲ್ಲಿ ಎಲ್ಲವೂ ಕೂಡ ಪಿನ್ ಟು ಪಿನ್ ಮಾಹಿತಿ ಗೊತ್ತಾಗ್ತಾ ಹೋಗುತ್ತೆ. ಅದಕ್ಕೂ ಮುಂಚೆ ನಮಗೆ ಸಾಕಷ್ಟು ಡೀಟೇಲ್ಸ್ ಸಿಕ್ಕಿದಾವೆ, ಅದನ್ನ ಕೂಡ ಹೇಳ್ತಾ ಹೋಗ್ತೀವಿ ನಾವು. ಚಾರ್ಜ್ ಶೀಟ್ ಸಲ್ಲಿಕೆಗೆ ಆಲ್ರೆಡಿ ಖಾಕಿ ಪಡೆ ಅಂತೂ ಸಿದ್ಧತೆಯನ್ನ ಮಾಡ್ಕೊಂಡಿರುವಂಥದ್ದು. ಈಗ ಐವತ್ತು ದಿನ ಆಯ್ತು, ಜೂನ್ ಎಂಟರಿಂದ ನಾವು ಕೌಂಟ್ ಮಾಡ್ಕೊಂಡ್ರೆ ಐವತ್ತು ದಿನ ಆಗಿದೆ. ಆ, ಈಗ ಆಲ್ರೆಡಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ darshan ಅಂಡ್ ಗ್ಯಾಂಗ್ ಸಿಕ್ಕಾಕೊಂಡು ವಿಚಾರಣೆಯನ್ನ ಎದುರಿಸಿ ಜೈಲು ಪಾಲಾಗಿರುವಂಥದ್ದು. ಸೊ ಹೀಗಾಗಿ ಚಾರ್ಜ್ ಶೀಟ್ ಸಲ್ಲಿಕೆಗೆ ಖಾಕಿ ಪಡೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಆಗಸ್ಟ್ ನಲ್ಲಿ ಆರೋಪ ಪಟ್ಟಿ ಸಲ್ಲಿಕೆಗೆ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಆಗಸ್ಟ್ ಎಂಟನಲ್ಲಿ ಸಲ್ಲಿಕೆ ಮಾಡ್ಬೋದು ಅಂತ ಹೇಳಲಾಗ್ತದೆ. ಹತ್ತತ್ರ ಮೂರ್ ತಿಂಗಳಾಗತ್ತೆ ಈ ಒಂದು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡ್ಲಿಕ್ಕೆ ಬೇಕಾಗುವಂತ ಸಮಯ. ಸೊ ಹೀಗಾಗಿ ಮೂರ್ ತಿಂಗಳಾದ ಬಳಿಕ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಿದ್ದಾರೆ ಪೊಲೀಸರು. ಏನೆಲ್ಲ ಮಾಹಿತಿ ಉಲ್ಲೇಖಿಸಿಲ್ಲದೆ ಖಾಕಿ ಪಡೆ ಅದೇ ಕುತೂಹಲ ಕೆಡೆ ಮಾಡಿಕೊಟ್ಟಿರುವಂತದ್ದು. ಚಾರ್ಜ್ ಶೀಟ್ ಸಿದ್ಧತೆ ಹೇಗಿದೆ ಗೊತ್ತಾ? ಡಿ ಗ್ಯಾಂಗಿಗೆ ಯಾವುದೆಲ್ಲ ಉರುಳಾಗುತ್ತೆ? ನ್ಯೂಸ್ ಏಟೀನ್ ಅಲ್ಲಿ ಬಿಗ್ ಎಕ್ಸ್ಕ್ಲೂಸಿವ್ ಆದಂತ ಸುದ್ದಿಯನ್ನ ನಿಮ್ ಮುಂದೆ ಇಡ್ತಾ ಹೋಗ್ತೀವಿ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪಿನ್ ಟು ಪಿನ್ ಮಾಹಿತಿಯನ್ನ ಪೊಲೀಸರು ಕಲೆಕ್ಟ್ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಸುಮಾರು ಇನ್ನೂರಕ್ಕೂ ಅಧಿಕ ಸಾಕ್ಷ್ಯಗಳನ್ನ ಸಂಗ್ರಹಿಸಲಾಗಿರುವಂತದ್ದು, ಇನ್ನೂರಕ್ಕೂ ಅಧಿಕ ಸಾಕ್ಷಿಗಳು ಸಿಕ್ಕಿರುವಂತದ್ದು. ಆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಮಾಹಿತಿಯನ್ನು ಕೂಡ ಬಿಟ್ಟಿಲ್ಲ ಪೊಲೀಸರು ಈ ಪ್ರಕರಣದಲ್ಲಿ. ಆರೋಪಿಗಳನ್ನ ಅಂದ್ರೆ ಆರೋಪಿಗಳಿಗೆ ಶಿಕ್ಷೆ ಕೊಡಿಸುವಂತ ನಿಟ್ಟಿನಲ್ಲಿ ಯಾವೆಲ್ಲ ಪ್ರಮುಖ ಸಾಕ್ಷಿಗಳು ಬೇಕು ಅದೆಲ್ಲವನ್ನು ಕೂಡ ಸಂಗ್ರಹಿಸಿದ್ದಾರೆ. ಹನ್ನೆರಡು ಸಾಕ್ಷಿಗಳಿಂದ C R P C one sixty four ಅಡಿಯಲ್ಲೂ ಕೂಡ ಹೇಳಿಕೆ ದಾಖಲು ಮಾಡಿಕೊಳ್ಳಲಾಗಿದೆ. ಮೊನ್ನೆ ತೋರಿಸ್ತಾ ಇದ್ವಿ ನಿಮ್ಗೆ ಹನ್ನೆರಡು ಸಾಕ್ಷಿಗಳು ಯಾರ್ಯಾರು, ಅವ್ರು ಯಾವ ರೀತಿಯಾಗಿ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ, ಅವರು ಈ ಪ್ರಕರಣದಲ್ಲಿ ಎಷ್ಟು ಇಂಪಾರ್ಟೆಂಟ್ ಆಗ್ತಾರೆ ಅಂತ. ಒಂದು ಕಿಡ್ನಾಪ್ ಪ್ರಕರಣ ಮತ್ತು ಒಂದ್ ಕಡೆ ಮರ್ಡರ್ ಕೇಸು, ಅದ್ರ ಜೊತೆಗೆ ಸಾಕ್ಷ್ಯನಾಶ, ಇದೆಲ್ಲದ್ರ ಬಗ್ಗೆನೂ ಕೂಡ ಸಾಕ್ಷಿಗಳಿಂದಲೂ ಕೂಡ ಹೇಳಿಕೆಯನ್ನ ಪಡ್ಕೊಳ್ಳಲಾಗಿದೆ. ಇನ್ನು ಅರವತ್ತಾರಕ್ಕೂ ಅಧಿಕ ಸ್ಯಾಂಪಲ್ಸ್ ಗಳನ್ನ ಎಫ್ ಎಸ್ ಎಲ್ಗೆ ರವಾನೆ ಮಾಡಲಾಗಿರುವಂಥದ್ದು. ಅವರ ಫಿಂಗರ್ ಪ್ರಿಂಟ್ಸ್ ಆಗಿರ್ಬೋದು, ಅದರ ಜೊತೆಗೆ ಅವರ ಮೊಬೈಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದರಲ್ಲಿ ಸಿಕ್ಕಿರುವಂತಹ ದಾಖಲೆಗಳಾಗಿರ್ಬೋದು, ಅವೆಲ್ಲವನ್ನು ಕೂಡ ಎಫ್ ಎಸ್ ಎಲ್ಗೆ ಕಳಿಸಲಾಗಿದೆ. ಇಲ್ಲಿ ಪ್ರಮುಖವಾಗಿ ಸಾಕ್ಷಿಗಳು ಯಾವ್ಯಾವು ಅಂತ ನೋಡಿದಾದ್ರೆ ಮೊಬೈಲ್ ರಿಟ್ರೀವ್ ಮಾಡಿರುವಂಥದ್ದು, ಬ್ಲಡ್ ಸ್ಯಾಂಪಲ್ಸು ಅದರ ವರದಿಯನ್ನ ಕೂಡ ತರಿಸ್ಕೊಳ್ಳಲಾಗಿದೆ, C C T V footage report ಕೈ ಸೇರ್ಬೇಕಾಗಿರುವಂಥದ್ದು, darshan ಪವಿತ್ರ ಮೊಬೈಲ್ನಲ್ಲಿ ಇದ್ದಂತ ವರದಿ ಆಗಿರ್ಬೋದು, ಅದು ಇನ್ನಷ್ಟೇ ಬರಬೇಕಾಗಿದೆಯಂತೆ. ಅಂದ್ರೆ darshan ಮತ್ತೆ ಪವಿತ್ರ ಏನ್ ಚಾಟ್ ಮಾಡ್ಕೊಂಡಿದ್ರು ಈ ರೇಣುಕಾಸ್ವಾಮಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಈ ಪ್ರಕರಣದಲ್ಲಿ. ಹಾಗೆ ಪವಿತ್ರಾಗೆ ಏನಂತ ರೇಣುಕಾಸ್ವಾಮಿ ಮೆಸೇಜ್ ಕಳಿಸ್ತಾ ಇದ್ದ ಅದು ಕೂಡ ಗೊತ್ತಾಗ್ಬೇಕಾಗಿದೆಯಲ್ಲ, ಅದೆಲ್ಲದ್ರ ಬಗ್ಗೆ ಕೂಡ ಇನ್ನಷ್ಟೇ ಡೀಟೇಲ್ಸ್ ಸಿಗ್ಬೇಕಾಗಿರುವಂಥದ್ದು ಪೊಲೀಸರಿಗೆ. ಶೀಘ್ರವೇ ವರದಿ ಸಲ್ಲಿಕೆಗೆ ಎಫ್ ಎಸ್ ಎಲ್ಗೆ ಖಾಕಿ ಮನವಿಯನ್ನು ಮಾಡಿಕೊಂಡಿದೆ.
ಇದೆಲ್ಲದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ನಮ್ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಂಜು, ಆ ಏನ್ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಂತೂ ಪೊಲೀಸರು ತುಂಬಾ ಇನ್ಡೆಪ್ತ್ ಆಗಿ ತನಿಖೆ ಮಾಡಿರುವಂತದ್ದು ನಾವು ನೋಡಿದೀವಿ, ಅದನ್ನ ತೋರಿಸ್ತಾನೆ ಇದ್ವಿ ಯಾವ್ಯಾವ ರೀತಿಯಾಗೆಲ್ಲ ತನಿಖೆಯನ್ನ ಮಾಡಲಾಗಿದೆ ಅಂತ. ಸುಮಾರು ಇನ್ನೂರಕ್ಕೂ ಹೆಚ್ಚು ಸಾಕ್ಷಿಗಳನ್ನ ಸಂಗ್ರಹ ಮಾಡಲಾಗಿದೆ ಅಲ್ಲ. ಇದನ್ನ ನೋಡ್ತಾ ಹೋಗ್ತಾ ಇದ್ರೆ ಈ ಹದಿನೇಳು ಜನ ಆರೋಪಿಗಳಿಗೆ ಶಿಕ್ಷೆ ಕೊಡಿಸುವಂತ ನಿಟ್ಟಿನಲ್ಲಿ ಪೊಲೀಸರು ಎಷ್ಟರ ಮಟ್ಟಿಗೆ ಸಾಕ್ಷಿಗಳನ್ನ ಕಲೆಕ್ಟ್ ಮಾಡಿ ಅದೆಲ್ಲವೂ ಕೂಡ ಮಹತ್ವವನ್ನ ಪಡೆದುಕೊಳ್ಳುತ್ತೆ ಅಂತ ಅನ್ಸುತ್ತೆ.
ಪೃಥ್ವಿ, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಇನ್ನೂರಕ್ಕೂ ಹೆಚ್ಚು ಸಾಕ್ಷ್ಯಗಳನ್ನ ಕಾಮಾಕ್ಷಿಪಾಳ್ಯ ಪೊಲೀಸರು ತನಿಖೆಯ ಸಂದರ್ಭದಲ್ಲಿ ಕಲೆಕ್ಟ್ ಮಾಡ್ಕೊಂಡಿರುವಂತದ್ದು. ಅದರಲ್ಲೂ ಕೂಡ ಅಷ್ಟೇ ಮಹಜರು ಮಾಡಿದಂತಹ ಸಂದರ್ಭದಲ್ಲೂ ಕೂಡ ಒಂದಷ್ಟು ಸಾಕ್ಷ್ಯಾಧಾರಗಳನ್ನ ಇವರು ಕಲೆಕ್ಟ್ ಮಾಡ್ಕೊಂಡಿದ್ರು. ಇದಾದಂತ ಬಳಿಕ ಯಾರೆಲ್ಲ ಆರೋಪಿಗಳ ಜೊತೆ ಸಂಪರ್ಕದಲ್ಲಿದ್ರು ಅವರಿಂದಲೂ ಕೂಡ ಈಗಾಗಲೇ ಹೇಳಿಕೆಗಳನ್ನ ಪಡ್ಕೊಳ್ಳುವಂತ ಒಂದು ಕೆಲಸವನ್ನು ಕೂಡ ಪೊಲೀಸರು ಈಗಾಗಲೇ ಮಾಡಿದ್ದಾರೆ. ಇನ್ನು ಪೊಲೀಸರಿಗೆ ಇದುವರೆಗೂ ಕೂಡ ಅಷ್ಟೇ ಸಿಗಬೇಕಾಗಿರುವಂತದ್ದು ಏನಂತಂದ್ರೆ ಎಫ್ ಎಸ್ ಎಲ್ ನ ರಿಪೋರ್ಟ್ಗಳು. ಯಾಕಂದ್ರೆ ಒಂದ್ ಕಡೆ ರೇಣುಕಾಸ್ವಾಮಿಯ ಒಂದು ಮರಣೋತ್ತರ ಪರೀಕ್ಷೆ ವರದಿ ಆಗಿರ್ಬೋದು, ಅಥವಾ darshan ಹಾಗೂ Pavithra Gowda ಸೇರಿದಂತೆ ಉಳಿದಂತಹ ಆರೋಪಿಗಳ ಮೊಬೈಲ್ ನ ರಿಟ್ರೀವ್ ನ ರಿಪೋರ್ಟ್ ಆಗಿರ್ಬೋದು, ಜೊತೆಗೆ ಇನ್ನೊಂದಷ್ಟು ಸಿ ಸಿ ಟಿವಿಗಳ ಡಿ we are ಅನ್ನ ರಿಟ್ರೀವ್ ಮಾಡೋದಕ್ಕೆ ಅಂತ ಈಗಾಗಲೇ ಎಫ್ ಎಸ್ ಎಲ್ ಗೆ ಕಳಿಸ್ಕೊಟ್ಟಿದ್ದಾರೆ. ಅದರ ಒಂದು ರಿಪೋರ್ಟ್ ಈಗಾಗಲೇ ಬಾಕಿ ಉಳಿದಿರುವಂತದ್ದು. ಇದು ಬಿಟ್ಟರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಸಾಕ್ಷಿಗಳಿಂದ ಹೇಳಿಕೆಗಳನ್ನ ಪಡ್ಕೊಳ್ಬೇಕು ಎಲ್ಲವನ್ನು ಕೂಡ ಈಗಾಗಲೇ ಪಡ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ಪ್ರಮುಖವಾಗಿ ನಟ darshan ಸೇರಿದಂತೆ ಉಳಿದಂತ ಆರೋಪಿಗಳ ವಿರುದ್ಧವಾಗಿ ಹನ್ನೆರಡು ಜನರಿಂದ ಈಗಾಗಲೇ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ಈಗಾಗಲೇ ಹೇಳಿಕೆಗಳನ್ನು ಕೂಡ ಪಡ್ಕೊಂಡಿರುವಂತದ್ದು. ಯಾಕಂದ್ರೆ ನಾಳೆ ದಿನ ಪ್ರಮುಖವಾದಂತ ಸಾಕ್ಷಿಗಳೇನು ಅಂತ ಏನಿದ್ರಲ್ಲಿ ಕನ್ಸಿಡರ್ ಮಾಡ್ಕೊಂಡಿದ್ದಾರೆ, ಅವರು ನಾಳೆ ಕೋರ್ಟ್ನಲ್ಲಿ ಉಲ್ಟಾ ಹೊಡಿಬಹುದು ಅನ್ನೋ ಒಂದು ಕಾರಣಕ್ಕೋಸ್ಕರ ಅವರನ್ನ ನೇರವಾಗಿ ನ್ಯಾಯಾಧೀಶರ ಮುಂದೆ ಕರ್ಕೊಂಡು ಹೋಗ್ಬಿಟ್ಟು ವಿಡಿಯೋ ಸ್ಟೇಟ್ಮೆಂಟ್ ಅನ್ನು ಈಗಾಗಲೇ ದಾಖಲನ್ನ ಮಾಡ್ಕೊಂಡಿರುವಂತದ್ದು. ಒಟ್ಟಿನಲ್ಲಿ ಅರವತ್ತ ನಾಲ್ಕು ಸ್ಯಾಂಪಲ್ಗಳ ಒಂದು ಎಫ್ ಎಸ್ ಎಲ್ ನ ರಿಪೋರ್ಟ್ ಇನ್ನೂ ಕೂಡ ಪೆಂಡಿಂಗ್ ಉಳಿದಿರುವಂತದ್ದು. ಅದು ಬಿಟ್ಟರೆ ಸುಮಾರು ನೂರ ಮೂವತ್ತರಿಂದ ನೂರ ನಲವತ್ತು ಸಾಕ್ಷಿಗಳನ್ನು ಈಗಾಗಲೇ ಪೊಲೀಸರು ಕಲೆಕ್ಟ್ ಮಾಡ್ಕೊಂಡಿದ್ದು, ಅದಕ್ಕೆ ಪೂರಕವಾದಂತಹ ಒಂದಷ್ಟು ಹೇಳಿಕೆಗಳನ್ನ ದಾಖಲು ಮಾಡಿಕೊಂಡು ಅದನ್ನ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡೋದಕ್ಕೆ ಈಗಾಗಲೇ ಸಿದ್ಧತೆಗಳನ್ನ ಮಾಡ್ಕೊಂತಿದ್ರೆ. ಜೊತೆಗೆ ಇನ್ನೊಂದು ಪ್ರಮುಖವಾಗಿ ಈ ಒಂದು ಚಾರ್ಜ್ ಶೀಟ್ ಇನ್ನೇನು ಇದೇ ಒಂದು ತಿಂಗಳ ಹಂತದೊಳಗಡೆ ಕೋರ್ಟ್ಗೆ ಸಬ್ಮಿಟ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಪೊಲೀಸರು ಕೆಲಸ ಮಾಡ್ತಿದ್ರೆ. ಅದರಂತೆ ಪಶ್ಚಿಮ ವಿಭಾಗದ ಸುಮಾರು ಇಪ್ಪತ್ತು ಜನ ಅಧಿಕಾರಿಗಳು, ಇನ್ಸ್ಪೆಕ್ಟರ್ ಮತ್ತು ಸಬ್ ಇನ್ಸ್ಪೆಕ್ಟರ್ಗಳನ್ನು ಈ ಒಂದು ಕೇಸ್ನಲ್ಲಿ ಇನ್ವಾಲ್ವ್ ಮಾಡ್ಕೊಂಡ್ಬಿಟ್ಟು ಒಂದು ಪೇಪರ್ ವರ್ಕ್ ಅಂತ ಏನ್ ಹೇಳ್ತಾರೆ ಅದನ್ನ ಮಾಡ್ತಿರುವಂತದ್ದು. ಯಾಕಂದ್ರೆ ಈಗಾಗಲೇ ಬಹುತೇಕ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಹು ಒಂದು ಸಾವಿರಕ್ಕೂ ಅಧಿಕ ಪುಟಗಳನ್ನ ಚಾರ್ಜ್ ಶೀಟ್ ನಲ್ಲಿ ತರುವಂತ ಸಾಧ್ಯತೆಗಳಿದೆ. ಯಾಕಂದ್ರೆ ಪಟ್ಟಣಗೆರೆ ಶೆಡ್ ನಿಂದ ಹಿಡಿದು ಮೃತದೇಹ ಬಿಸಾಕಿರುವಂತಹ ಸ್ಥಳದವರೆಗೂ ಕೂಡ ಅಷ್ಟು ಈಗಾಗಲೇ ಸಿ ಸಿ ಕ್ಯಾಮೆರಾಗಳನ್ನ ಕಲೆಕ್ಟ್ ಮಾಡ್ಕೊಂಡಿದ್ರೆ, ಅವರಿಂದಲೂ ಒಂದಷ್ಟು ಜನರಿಂದ ಹೇಳಿಕೆಗಳನ್ನ ಪಡ್ಕೊಂಡಿದ್ರೆ. ಜೊತೆ ಕಿಡ್ ಚಿತ್ರದುರ್ಗದಲ್ಲಿ ಏನ್ ಜೂನ್ ಎಂಟನೇ ತಾರೀಕಿನಂದು ರೇಣುಕಾಸ್ವಾಮಿಯನ್ನ ಕಿಡ್ನಾಪ್ ಮಾಡಿದ್ರು, ಅಲ್ಲಿಯೂ ಕೂಡ ಅಷ್ಟೇ ಸಾಕಷ್ಟು ಎವಿಡೆನ್ಸ್ ಗಳನ್ನ ಕಲೆಕ್ಟ್ ಮಾಡ್ಕೊಂಡಿದ್ರೆ, ಅಲ್ಲಿಯೂ ಕೂಡ ಒಂದಷ್ಟು ಜನರ ಹೇಳಿಕೆಗಳನ್ನ ಪಡ್ಕೊಂಡಿದ್ರೆ. ಎಲ್ಲವನ್ನೂ ಕೂಡ ಅಷ್ಟೇ ಮೆನ್ಷನ್ ಮಾಡ್ಕೊಂಡ್ಬಿಟ್ಟು ಈಗಾಗಲೇ ಹಿರಿಯ ಅಧಿಕಾರಿಗಳು ಅದನ್ನ ಸ್ಕ್ರೂಟ್ನಿ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಾರೆ. ಅಂದ್ರೆ ಪ್ರಮುಖವಾಗಿ ಯಾವುದನ್ನ ನಾವು ಆ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖವನ್ನ ಮಾಡಬೇಕು, ಯಾವುದು ಪ್ರಮುಖವಾದಂತ ಸಾಕ್ಷಿ ಅನ್ಸುತ್ತೆ, ಯಾವುದನ್ನ ಮೊದಲು ನಾವು ತಗೊಂಡ್ ಬರಬೇಕು ಅಂತ ಹೇಳ್ಬಿಟ್ಟು ಒಂದಷ್ಟು ಸ್ಕ್ರೂಟ್ನಿ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಿದ್ರೆ. ಅದು ಕೂಡ ಅಷ್ಟೇ ಖುದ್ದಾಗಿ ಪಶ್ಚಿಮ ವಿಭಾಗದ ಡಿಸಿಪಿ ಗಿರೀಶ್ ಮತ್ತು ಎಸಿಪಿ ಚಂದನ್ ಅವರು ಸೇರ್ಕೊಂಡು ಈ ಸ್ಕ್ರೂಟ್ನಿ ಮಾಡುವಂತ ಒಂದು ಕೆಲಸವನ್ನ ಮಾಡ್ತಿದ್ದಾರೆ. ಜೊತೆಗೆ ಇನ್ನೊಂದು ಪ್ರಮುಖವಾಗಿ ನಟ darshan, Pavithra Gowda, ಪ್ರದೂಷ್ ಮತ್ತು ವಿನಯ್ ಆರೋಪಿಗಳಿದ್ದಾರೆ. ಇವರ ಒಂದು ಮೊಬೈಲು ಅತಿ ಮುಖ್ಯವಾಗಿರುವಂತದ್ದು. ಯಾಕಂದ್ರೆ ಆ ಒಂದು ಮೊಬೈಲ್ ನಲ್ಲಿ ಒಂದಷ್ಟು ವಿಡಿಯೋಗಳನ್ನು ಇವರು ಸೆರೆ ಹಿಡಿದಿದ್ದಾರೆ ಅಂತ ಹೇಳ್ಬಿಟ್ಟು ಈಗಾಗಲೇ ಪೊಲೀಸರ ತನಿಖೆ ಸಂದರ್ಭದಲ್ಲಿ ಗೊತ್ತಾಗಿತ್ತು. ಆ ಒಂದು ಕಾರಣಕ್ಕೋಸ್ಕರ ಆ ಮೊಬೈಲ್ಗಳು ಈಗಾಗಲೇ ಹೈದರಾಬಾದ್ನ ಎಫ್ ಎಸ್ ಎಲ್ಗೆ ರವಾನೆ ಮಾಡಿದ್ದು. ಎಫ್ ಎಸ್ ಎಲ್ ನ ರಿಪೋರ್ಟ್ ಅನ್ನ ಆದಷ್ಟು ಬೇಗ ಕೊಡಿ ಅಂತೇಳಿ ಈಗಾಗಲೇ ತನಿಖಾಧಿಕಾರಿಗಳು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಒಂದು ವಾರದೊಳಗಾಗಿ ಆದಷ್ಟು ನಾವು ಪ್ರಯತ್ನ ಮಾಡ್ತೀವಿ ರಿಟ್ರೀವ್ ಮಾಡೋದಕ್ಕೆ ಅಂತ ಈಗಾಗಲೇ ಎಫ್ ಎಸ್ ಎಲ್ ನ ಅಧಿಕಾರಿಗಳು ಕೂಡ ಹೇಳಿದ್ದು. ಅದನ್ನು ಕೂಡ ಅಷ್ಟೇ ಬೇಗ ಬರುವಂತ ಈಗಾಗಲೇ ಹೇಳಿದೆ.
ಓಕೆ, ಒಂದ್ ಕಡೆ ಆ F S L report okay Manju, ಇನ್ನೊಂದ್ ಕಡೆ ಪೊಲೀಸ್ ಕಮಿಷನರ್ ಆಗಿರುವಂತ ದಯಾನಂದ್ ಅವರೇ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ರು, ಫಾಸ್ಟ್ ಟ್ರ್ಯಾಕ್ ಕೋರ್ಟಿಗೆ ಹಾಕಿ ಇದನ್ನ ಬೇಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಅಂದ್ರೆ ಸಾವನ್ನಪ್ಪಿರುವಂತ ರೇಣುಕಾಸ್ವಾಮಿ ಕುಟುಂಬಕ್ಕೆ ಬೇಗ ನ್ಯಾಯ ಒದಗಿಸಬೇಕು, ಅದ್ರ ಜೊತೆಗೆ ಆರೋಪಿಗಳಿಗೆ ಶಿಕ್ಷೆ ಆಗ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಮೊರೆ ಹೋಗ್ತೀವಿ ಅಂತ ಹೇಳ್ತಾ ಇದ್ರಲ್ಲ, ಹೋಗುವಂತ ಸಾಧ್ಯತೆ ಇದೆಯಾ ಅಥವಾ ಈ ಕೋರ್ಟ್ನಲ್ಲೇ ಅವರು ಮನವಿ ಮಾಡ್ಕೊಂಡು ಅಲ್ಲೇ ವಿಚಾರಣೆಯನ್ನ ಪ್ರೊಸೀಡಿಂಗ್ಸ್ ನಡೆಸುವಂತ ಸಾಧ್ಯತೆ ಇದೆಯಾ ಅಂತ?
ಪೃಥ್ವಿ, ಈ ಒಂದು ರೇಣುಕಾಸ್ವಾಮಿ ಕೊಲೆ ಆದಂತಹ ಬಳಿಕ ತನಿಖೆ ಯಾವ ರೀತಿಯಾಗಿ ಸಾಗ್ತಿದೆ ಅನ್ನುವಂಥದ್ರ ಬಗ್ಗೆ ನಗರ ಪೊಲೀಸ್ ಆಯುಕ್ತರು ಪ್ರತಿನಿತ್ಯವೂ ಕೂಡ ಅಷ್ಟೇ ಈಗಾಗಲೇ ಮಾಹಿತಿಯನ್ನು ಪಡ್ಕೊಂತಿದ್ರೆ. ಜೊತೆಗೆ ಪೊಲೀಸರ ಜೊತೆ ಚರ್ಚೆ ಮಾಡಿದಂತ ಸಂದರ್ಭದಲ್ಲೂ ಕೂಡ ಅಷ್ಟೇ ಫಾಸ್ಟ್ ಟ್ರಾಕ್ ಕೋರ್ಟ್ಗೆ ಈ ಒಂದು ಪ್ರಕರಣವನ್ನ ವರ್ಗಾವಣೆ ಮಾಡೋದಕ್ಕೆ ಪೊಲೀಸರು ಒಂದ್ ಕಡೆ ಸಿದ್ಧತೆಯನ್ನ ಮಾತ್ ಮಾಡ್ತಿದ್ದಾರೆ, ಮತ್ತೊಂದು ಕಡೆ ಚರ್ಚೆಯನ್ನು ಕೂಡ ಮಾಡಿದ್ದಾರೆ. ಯಾಕಂದ್ರೆ ಏನಕ್ಕೆ ಫಾಸ್ಟ್ ಟ್ರಾಕ್ ಕೋರ್ಟ್ಗೆ ಈ ಒಂದು ಪ್ರಕರಣವನ್ನು ಹಾಕಬೇಕು ಅಂತಂದ್ರೆ ಈ ಒಂದು ಪ್ರಕರಣದಲ್ಲಿ ಈಗಾಗಲೇ ಸಾಕಷ್ಟು ಎವಿಡೆನ್ಸಸ್ ಅನ್ನ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಆ ಒಂದು ಎವಿಡೆನ್ಸಸ್ ಅನ್ನ ಇಟ್ಕೊಂಡು ಆರೋಪಿಗಳಿಗೆ ಆದಷ್ಟು ಬೇಗ ಕಾನೂನಿನಲ್ಲಿ ಶಿಕ್ಷೆಯನ್ನ ಕೊಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಫಾಸ್ಟ್ ಟ್ರಾಕ್ ಕೋರ್ಟ್ಗೆ ಈಗಾಗಲೇ ಹಾಕೊಂಡಿರುವಂತದ್ದು. ಯಾಕಂದ್ರೆ ಫಾಸ್ಟ್ ಟ್ರಾಕ್ ಕೋರ್ಟ್ನಲ್ಲಿ ಎಲ್ಲಾ ಪ್ರಕರಣವನ್ನು ಕೂಡ ಅಷ್ಟೇ ಆ ವಾದ ಮತ್ತು ಪ್ರತಿವಾದ ಆಗೋದಿಲ್ಲ. ಅಲ್ಲಿ ಕೇವಲ ಒಂದಿಷ್ಟು ಸ್ಪೆಷಲ್ ಕೇಸಸ್ ಮಾತ್ರ ಅವರು ಕನ್ಸಿಡರ್ ಮಾಡ್ಕೊಂತಾರೆ. ಅದಕ್ಕೆ ಫಾಸ್ಟ್ ಟ್ರಾಕ್ ಕೋರ್ಟ್ಗೆ ಹಾಕೊಳ್ಬೇಕು ಅಂತ ಹೇಳಿದ್ರೆ ಮೊದಲನೇ ಅದಕ್ಕೊಂದು ನಾವು ರಿಕ್ವಿಜೇಷನ್ ಕೊಡಬೇಕಾಗಿರುತ್ತೆ. ರಿಕ್ವಿಜೇಷನ್ ಅಕ್ಸೆಪ್ಟ್ ಆದಂತ ಸಂದರ್ಭದಲ್ಲಿ ಮಾತ್ರ ಏನು ಈ ಕೆಳಹಂತದ ನ್ಯಾಯಾಲಯದಿಂದ ಫಾಸ್ಟ್ ಟ್ರಾಕ್ ಕೋರ್ಟ್ಗೆ ಆ ಒಂದು ಕೇಸ್ ಟ್ರಾನ್ಸ್ಫರ್ ಆಗುತ್ತೆ. ಅಲ್ಲಿ ಒಂದು ಟೈಮ್ ಲಿಮಿಟ್ ಅಂತ ಇರುತ್ತೆ. ಒಂದು ಯಾವುದೇ ಒಂದು ಪ್ರಕರಣವನ್ನ ಆದೇಶ ಬರೋದಕ್ಕೆ ಒಂದು ವರ್ಷನೂ ಕೂಡ ಅಷ್ಟೇ ಹಿಯರಿಂಗ್ ಆಗ್ಬೋದು ಅಥವಾ ಎರಡು ವರ್ಷದೊಳಗಡೆ ಅದೆಲ್ಲವೂ ಕೂಡ ಅಷ್ಟೇ ಮುಕ್ತಾಯ ಮಾಡಬೇಕು. ಇನ್ನೊಂದಷ್ಟು ಪ್ರಕರಣವನ್ನು ಆರು ತಿಂಗಳೊಳಗಡೆನೆ ಕಂಪ್ಲೀಟ್ ಮಾಡ್ಕೊಂಡು ಆರ್ಡರ್ಸ್ ಮಾಡುವಂತ ಒಂದು ಕೆಲಸ ಕೆಲಸವನ್ನು ಕೂಡ ಫಾಸ್ಟ್ ಟ್ರಾಕ್ ಕೋರ್ಟ್ನಲ್ಲಿ ಮಾಡ್ತಾರೆ. ಆ ಒಂದು ಕಾರಣಕ್ಕೋಸ್ಕರ, ಯಾಕಂದ್ರೆ ನಟ darshan ಒಬ್ಬ ಪ್ರಭಾವಿಶಾಲಿಯಾಗಿರುವಂತಹ ಕಾರಣಕ್ಕೋಸ್ಕರ ಸಾಕಷ್ಟು ಜನರು ಆತನ ಜೊತೆ ಸಂಪರ್ಕದಲ್ಲಿದ್ದಾರೆ.
ಓಕೆ,
ಪೊಲಿಟಿಕಲಿ ಕೂಡ ಒಂದು ರೀತಿ ಸ್ಟ್ರಾಂಗ್ ಆಗಿರ್ತಾನೆ. ಆ ಒಂದು ನಿಟ್ಟಿನಲ್ಲಿ ಸಾಕ್ಷಿಗಳ ಮೇಲೆ ಬೆದರಿಕೆನೂ ಹಾಕ್ಬೋದು, ನಾಳೆ ದಿನ ಬೇರೆ ರೀತಿಯಲ್ಲಿ ಆಗಬಹುದು ಅನ್ನೋ ಕಾರಣಕ್ಕೋಸ್ಕರ ಅವರು ಫಾಸ್ಟ್ ಟ್ರಾಕ್ ಕೋರ್ಟ್ಗೆ ಹೋಗೋದಕ್ಕೆ ಈಗಾಗಲೇ ಸಿದ್ಧತೆಯನ್ನು ಕೂಡ ಮಾಡ್ಕೊಂತಿದ್ದಾರೆ. ಅದನ್ನ ಮತ್ತೊಂದು ಸುತ್ತಿನ ಚರ್ಚೆಯನ್ನ ಮಾಡಿಬಿಟ್ಟು ಅದರ ಬಗ್ಗೆ ಅಂತಿಮ ನಿರ್ಧಾರವನ್ನು ಕೂಡ ನಗರ ಪೊಲೀಸ್ ಆಯುಕ್ತರೇ ಕೈಗೊಳ್ತಾರೆ. ಪೃಥ್ವಿ.
ನೋಡೋಣ ಏನೇನಾಗುತ್ತೆ ಅನ್ನುವಂಥದ್ದು. ಧನ್ಯವಾದ ಮಂಜು ನಿಮ್ಮೆಲ್ಲ ಮಾಹಿತಿಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.